ಅಕ್ಕ, ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ರೀ?
ಹನುಮಂತ್ ರೀ.
ಹನುಮಂತ್. ಪೂರ್ತಿ ಹೆಸರು?
ಹನುಮಂತ್ ಲಕ್ಷ್ಮಣ್ ಡಂಗಿರಿ.
ಹನುಮಂತ್ ಲಕ್ಷ್ಮಣ್ ಡಂಗೇರಿ.
ಡಂಗಿರಿ.
ಅಣ್ಣ, ನಿಮ್ಮ ಊರು?
ಅರ್ಟಾಳ್ರಿ.
ಹೊರಟ, ತಾಲೂಕು?
ತಾಲೂಕು ಅಥಣಿ, ಜಿಲ್ಲಾ ಬೆಳಗಾವ್ ರೀ.
ತಾಲೂಕು ಹತ್ತನೇ, ಜಿಲ್ಲಾ.
ಹಾ.
ಅಣ್ಣ, ಹೋರಿ ಎಲ್ಲಿಂದ ತಂದಿದ್ದು?
ಇದ್ರ ತಗೊಂಡ್ರಿ ಮನಗೋಳಿ.
ಮಣ್ಗೋಳಿ. ಇದು ಯಾವ ಹೋರಿ ಅದಣ್ಣ?
ಹೋರಿ?
ಯಾವ ಹೋರಿ ಅದಣ್ಣ?
ಇದು ದುಡ್ಕರ್ ಸುರೇಶ್ ಗೌಡ ನೋಡ್ರಿ.
ಉಳ್ಕೆ ಸುಡಸೌಡು.
ಸುರೇಶ್ ಗೌಡ.
ಅಣ್ಣ, ತರುವಾಗ ಎಷ್ಟು ಕೊಡ್ತಾ ಇದ್ದಿದ್ದು ನೀವು?
ಇದನ್ನ 2 ಲಕ್ಷ ಕೊಡ್ತಾವ್ರಿ.
ಈಗ ಕೊಡೋದು ಇದೇನಾ?
ಹಾ, ಕೊಡೋದು ಕೊಡುವತ್ರಿ.
ಎಷ್ಟು ಬಂದ್ರೆ ಕೊಡ್ತೀರ ಅಣ್ಣ?
4 ಲಕ್ಷ ಬಂದ್ರೆ ಕೊಡ್ತೀವಿ.
4 ಲಕ್ಷ. ಯಾವ ಪ್ರದರ್ಶನದಾಗ ನಂಬರ್ ಇದಾವಣ್ಣ?
ಓ?
ಯಾವ ಪ್ರದರ್ಶನದಾಗ ನಂಬರ್ ಇದಾವ್ರಿ?
ನಂಬರ ಬಿಜಾಪುರ ಆಗೈತ್ರಿ.
ಬಿಜಾಪುರ ರೀ.
ಬದಾಮಿ ಆಗೈತ್ರಿ.
ಬಾದಾಮಿ.
ಸೋಂಗುಳ ಆಗೈತ್ರಿ.
ಸೊಂಗಳ.
ಜಮಖಂಡಿ ಆಗೈತ್ರಿ.
ಜಮಖಂಡಿ.
ಹಾ.
ಇಲ್ಲೆಲ್ಲ ಚಾಂಪಿಯನ್ ಆಗಿದೆ?
ಚಾಂಪಿಯನ್ ರೀ.
ಚಾಂಪಿಯನ್ ಆಗಿದೆ.
ಬಾಲ್ಕೋಟೆ ಚಾಂಪಿಯನ್ ಆಗೈತ್ರಿ.
ಬಾಗಲಕೋಟೆ ಚಾಂಪಿಯನ್ ಆಗಿದೆ. ಅಣ್ಣ, ಈ ಊರು ಯಾವ ಜಾತಿ ಬರ್ತದೆ?
ಇದು ಕಿಲಾರಿ ಬರ್ತದೆ.
ಕಿಲಾರಿ ಜಾತಿ.
ಹಾ.
ನಿಮ್ಮ ಮೊಬೈಲ್ ನಂಬರ್ ಅಣ್ಣ? 9972471823. ಅಣ್ಣ, ಈಗ ನೀವು ಎಷ್ಟು ವರ್ಷದಿಂದ ಈ ಹೋರಿ ಸಾಕಾಕತ್ತದ್ದು?
ನಾವು ಈ ಹೋರಿ ಸಾಕಲಾಕಿ ಒಂದು 40 ವರ್ಷದಿಂದ ಸಾಕಲ.
40 ವರ್ಷ. ಅಣ್ಣ, ಆಕಳ ಮೇಲೆ ಅದು ಬಿಡ್ತೀರಾ?
ಹಾ, ಹಾಕೊಂಡು ನೋಡ್ತೀವಿ.
ಅಣ್ಣ, ಒಂದು ಆಕಳ ಮೇಲೆ ಬಿಡಕ್ಕೆ ಎಷ್ಟು ತಗೋತೀರಾ?
2000 ತಗೋತೀವಿ.
2000 ಅಣ್ಣ. ಈಗ ಎಷ್ಟು ಕರು ಬಿದ್ದಾವಣ್ಣ ಐತ್ರಿ?
ಈ ಕರ ರಗಡ್ ಬಿದ್ದವ್ರಿ.
ರಗಡ್ ಬಿದ್ದಾವ ಅಣ್ಣ. ಇವು ಸರ್ತಿ ಹೋಗಿದಾವ ಏನ್ ಹೆಚ್ಚ ಪ್ರದರ್ಶನಕ್ಕೆ ಹೋಗಿದಾವ್ರಿ?
ಪರದೇಶಕ್ಕೆ ಹಚ್ಚಿದ್ರು ನಾವು.
ಪ್ರದರ್ಶನಕ್ಕೆ ಹೆಚ್ಚಾಗಿದಾವ.